فضای غبارآلود استودیو.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ದೃಶ್ಯವೊಂದನ್ನು ಗಮನಿಸಿದ್ರೆ ಎಂಥವರಲ್ಲೂ ಕೂಡ ಆತಂಕವನ್ನ ಮೂಡಿಸುವಂತಹ ದೃಶ್ಯ ಇದು. ಈ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಇರಾನ್ನ I R I B ಎನ್ನುವಂಥ ಟಿವಿ ಕಚೇರಿ, ಸರ್ಕಾರಿ ಸ್ವಾಮ್ಯದ ಟಿವಿ ಕಚೇರಿ ಇದು. ನಮ್ಮಲ್ಲಿ ದೂರದರ್ಶನ ಇದ್ದ ಹಾಗೆ. ಆ I R I B TV ಕಚೇರಿಯಲ್ಲಿ ಆಗ ನ್ಯೂಸ್ ಲೈವ್ ನಡೀತಾ ಇರತ್ತೆ. ಆಂಕರ್ ನ್ಯೂಸ್ ಅನ್ನ ರೀಡ್ ಮಾಡ್ತಿರ್ತಾರೆ, Israel ಖಂಡಿಸ್ತಾ ಇರ್ತಾರೆ ಅಥವಾ Israel ದಾಳಿಯನ್ನ ಕಟುವಾಗಿ ಅವರು ಟೀಕಿಸ್ತಾ ಇರ್ತಾರೆ. ಈ ಯುದ್ಧದಲ್ಲಿ ಇರಾನ್ಗೆ ಮೇಲುಗೈ ಆಗಿದೆ ಎನ್ನುವಂತ ಮಾತನ್ನ ಹೇಳ್ತಿರ್ತಾರೆ. ಆ ಮಾತನ್ನ ಹೇಳುವಂತ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ರಣಭೀಕರವಾದಂತ ದಾಳಿ ಆಗತ್ತೆ. ಆಂಕರ್ ಅಲ್ಲಿಂದ ಓಡ್ ಹೋಗ್ತಾರೆ. ಅಲ್ಲಿದ್ದಂಥ ಸಿಬ್ಬಂದಿ ಅಲ್ಲಾಹು ಅಕ್ಬರ್ ಅಂತ ಹೇಳಿ ಕೂಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ ದೊಡ್ಡದಾಗಿರುವಂತಹ ಕಟ್ಟಡದ ಮೇಲೆ ದಾಳಿ ಆದಂತಹ ಕಾರಣಕ್ಕಾಗಿ ಕಟ್ಟಡಕ್ಕೆ ಸಾಕಷ್ಟು ಕಡೆಗಳಲ್ಲಿ ಹಾನಿಯಾಗಿದೆ. ಅಷ್ಟು ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಮುನ್ನೂರಿಂದ ಐನೂರು ಮಂದಿ ಸಿಬ್ಬಂದಿ ಆ ಟಿವಿ ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರಂತೆ. ಅದರಲ್ಲಿ ಸಾಕಷ್ಟು ಮಂದಿಗೆ ಗಂಭೀರವಾಗಿ ಗಾಯ ಆಗಿದೆ. ಓರ್ವ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತ ವರದಿ ಬರ್ತಾ ಇದೆ. ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಿರುವಂತಹ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಸದ್ಯ ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅಂದ್ರೆ ನ್ಯೂಸ್ ಓದುವಂತಹ ಸಂದರ್ಭದಲ್ಲೇ, ಲೈವ್ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಎಂಥದೊಂದು ಭೀಕರವಾದಂಥ ದಾಳಿ ಆಯಿತು ಎನ್ನುವ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಟಿವಿ ಕಚೇರಿ ಮೇಲೆ ದಾಳಿ ಮಾಡ್ತಾ ಇದ್ದ ಹಾಗೆ ಇರಾನ್ ಕೂಡ ಕೆರಳಿ ಕೆಂಡವಾಗಿದೆ. ತನ್ನ ಮಿಸೈಲ್ ಅಟ್ಯಾಕ್ ಅನ್ನ Israel ಮೇಲೆ ಇನ್ನಷ್ಟು ತೀವ್ರಗೊಳಿಸಿದೆ. ಜೊತೆಗೆ ಇರಾನ್ನ ಎರಡು ಪ್ರಮುಖ ಟಿವಿ ಕಚೇರಿಗಳನ್ನ ಇದೀಗ ಬೇರೆ ಕಡೆಗೆ ಸ್ಥಳಾಂತರವನ್ನು ಕೂಡ ಮಾಡಲಾಗ್ತಾ ಇದೆ. ಇಷ್ಟರ ಮಟ್ಟಿಗೆ ಅಲ್ಲಿ ಬಿಸಿ ಬಿಸಿಯಾಗಿರುವಂತಹ ಬೆಳವಣಿಗೆ ಆಗ್ತಾ ಇದೆ. ಬಂಧುಗಳೇ, Israel ಮತ್ತು ಇರಾನ್ ನಡುವಿನ ಈ ಸಂಘರ್ಷ ಐದನೇ ದಿನಕ್ಕೆ ಕಾಲಿಟ್ಟಿದೆ. ನರಮೇಧವೇ ನಡೀತಾ ಇದೆ. ಎರಡೂ ಕಡೆಯೂ ಕೂಡ ಅಮಾಯಕರು ಪ್ರಾಣವನ್ನ ಕಳ್ಕೊಳ್ತಿದ್ದಾರೆ. ಸಾಕಷ್ಟು ಮಂದಿ ಗಾಯ ಆಗಿ ಅವರ ಬದುಕೆ ಸರ್ವನಾಶ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಬಂಧುಗಳೇ, ಈ ಕಾರಣಕ್ಕಾಗಿ ಯುದ್ಧವನ್ನ ಯಾರೂ ಕೂಡ ಬೆಂಬಲಿಸುವುದಿಲ್ಲ. ಆದರೆ ಒಮ್ಮೊಮ್ಮೆ ಈ ಯುದ್ಧ ಅನಿವಾರ್ಯ ಆಗಿಬಿಡುತ್ತೆ. ಆದರೆ ಆ ಯುದ್ಧದ ಅನಿವಾರ್ಯತೆಯಿಂದಾಗಿ ಅಮಾಯಕರು ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಅಥವಾ ಅವರ ಕುಟುಂಬ ಸರ್ವನಾಶ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸದ್ಯ ಇರಾನ್ ಮತ್ತೆ Israel ನಲ್ಲಿ ಆಗ್ತಿರೋದು ಕೂಡ ಅದೇ. ಒಂದು ಕಡೆಯಿಂದ ಜನ ಸಾಯ್ತಾ ಇದ್ರೆ ಮತ್ತೊಂದು ಕಡೆಯಿಂದ ಜನ ಆತಂಕದಲ್ಲೇ ಪ್ರತಿ ದಿನವನ್ನ ಕಳೀತಾ ಇದ್ದಾರೆ. ಇವತ್ತು ಯಾರು ಸಾಯಬಹುದು, ನಮ್ಮ ಕುಟುಂಬದಲ್ಲಿ ಯಾರನ್ನ ಕಳ್ಕೊಳ್ಬಹುದು ಅಥವಾ ಇನ್ನೇನಾಗಬಿಡುತ್ತೋ ಎನ್ನುವಂತ ಆತಂಕ ಎರಡೂ ದೇಶಗಳಲ್ಲೂ ಕೂಡ ಇದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅಣ್ವಸ್ತ್ರದ ಹೆಸರಿನಲ್ಲಿ ಶುರುವಾದಂತಹ ಸಂಘರ್ಷ ಇದು ದಿನೇ ದಿನೇ ತೀವ್ರಗೊಳ್ತಾ ಇದೆ. ಎರಡೂ ಕಡೆಯಿಂದಲೂ ಕೂಡ ದೊಡ್ಡ ದಾಳಿಯ ಎಚ್ಚರಿಕೆಯನ್ನ ಕೊಡಲಾಗ್ತಾ ಇದೆ. Israel ಇರಾನ್ಗೆ ಹೇಳ್ತಾ ಇದೆ, ನಾವು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತ. ಇರಾನ್ ಹೇಳ್ತಾ ಇದೆ, ನಾವು ನಮ್ಮನ್ನ ಡಿಫೆಂಡ್ ಮಾಡ್ಕೊಳ್ತೀವಿ, ನಿಮ್ಮ ಮೇಲೂ ಕೂಡ ಮರುದಾಳಿಯನ್ನ ಮಾಡ್ತೀವಿ ಅಂತ ಇರಾನ್ ಕೂಡ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಹೀಗಾಗಿ ಇದು ಎಲ್ಲಿವರೆಗೂ ಹೋಗಿ ಬೇಕಾದರೂ ತಲುಪುವಂತ ಸಾಧ್ಯತೆ ಇದೆ. ಅದರ ನಡುವೆ ಅಮೆರಿಕದ ಕಡೆಯಿಂದ ಆಗಾಗ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳು ಕೂಡ ಬರ್ತಾ ಇದೆ. ಸದ್ಯದ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋದಾದ್ರೆ, Israel ಇರಾನ್ ಮೇಲೆ ತನ್ನ ದಾಳಿಯನ್ನ ಇನ್ನಷ್ಟು ತೀವ್ರಗೊಳಿಸಿದೆ.
ನೀವು ಮ್ಯಾಪನ್ನು ಗಮನಿಸ್ತಾ ಇದ್ರೆ ಇರಾನ್ ಮತ್ತೆ Israel ನಡುವೆ ಬಹಳ ಡಿಸ್ಟೆನ್ಸ್ ಇದೆ. ಆದ್ರೆ ಅಷ್ಟು ಡಿಸ್ಟೆನ್ಸ್ ನಡುವೆಯೂ ಕೂಡ ಈ ಮಿಸೈಲ್ ಅಟ್ಯಾಕ್, ಫೈಟರ್ ಜೆಟ್ಗಳ ಅಟ್ಯಾಕ್ ತೀವ್ರಗೊಳ್ತಾ ಇದೆ. Israel ಫೈಟರ್ ಜೆಟ್ಗಳನ್ನು ನುಗ್ಗಿಸ್ತಾ ಇದೆ, ಮಿಸೈಲ್ಗಳ ಮೂಲಕ ಅಟ್ಯಾಕ್ ಮಾಡ್ತಾ ಇದೆ, ಡ್ರೋನ್ ದಾಳಿಯನ್ನು ಕೂಡ ಮುಂದುವರಿಸಿದೆ. ಇದರ ಪರಿಣಾಮ ಎನ್ನುವ ರೀತಿಯಲ್ಲಿ ಇರಾನ್ನಲ್ಲಿ ಸಾಕಷ್ಟು ಧ್ವಂಸವೇ ಆಗ್ತಾ ಇದೆ, ಅಥವಾ ಕಟ್ಟಡಗಳಿಗೆ ಹಾನಿ ಆಗ್ತಾ ಇದೆ, ಅಣುಸ್ಥಾವರಗಳ ಬಳಿ ಹಾನಿ ಆಗ್ತಾ ಇದೆ. ಜಗತ್ತಿನ ಅತಿ ದೊಡ್ಡ ತೈಲ ಸಂಗ್ರಹಾಗಾರ ಇರಾನಲ್ಲಿತ್ತಲ್ಲ, ಆದರೂ ಕೂಡ ದೊಡ್ಡ ಮಟ್ಟಿಗೆ ಹಾನಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ಜನ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಇಂಥದ್ದೊಂದು ಪರಿಸ್ಥಿತಿ ಇದೀಗ ಇರಾನ್ನಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಈ ದಾಳಿಯಿಂದಾಗಿ ಇರಾನ್ನಲ್ಲಿ ವಿಪರೀತ ಅಂದ್ರೆ ವಿಪರೀತ ಡ್ಯಾಮೇಜ್ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಇರಾನ್ನ ರಾಜಧಾನಿಯಾಗಿರುವಂತಹ ಟೆಹ್ರಾನ್ನ ಜನ ಬಿಟ್ಟು ಓಡ್ ಹೋಗ್ತಾ ಇದ್ದಾರೆ. ಅದರಲ್ಲಿ ಜನಕ್ಕೆ ಅಡಗಿ ಕುಳಿತುಕೊಳ್ಳೋದಕ್ಕೆ ಬಂಕರ್ ವ್ಯವಸ್ಥೆ ಆಗಲಿ, ಅಡಗು ತಾಣಗಳಾಗ್ಲಿ ಅಂಥದ್ದು ಯಾವುದು ಕೂಡ ಇಲ್ಲ. ಹೀಗಾಗಿ ಅಲ್ಲಿನ ಆಡಳಿತದ ವಿರುದ್ಧ ಇರಾನ್ ಜನರ ಇದೀಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನೀವು ಜನರ ಪ್ರಾಣವನ್ನು ಉಳಿಸಿಕೊಳ್ಳೋದಿಕ್ಕೆ ಯಾವುದೇ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಇಸ್ರೇಲ್ನಲ್ಲಾದ್ರೆ ಬಂಕರ್ಗಳ ವ್ಯವಸ್ಥೆ ಇದೆ, ನಮ್ಮಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಈ ಕಾರಣಕ್ಕಾಗಿ ನಾವು ಪ್ರಾಣವನ್ನ ಕಳ್ಕೊಳ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ ಜನರ ಇದೀಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದು ಸದ್ಯ ಇರಾನ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ. ಇರಾನ್ನಲ್ಲಿ ಇನ್ನಷ್ಟು ಡ್ಯಾಮೇಜ್, ಇನ್ನಷ್ಟು ಹಾನಿಯಾಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅದರ ನಡುವೆ ಇರಾನ್ನ ಪರಮೋಚ್ಚ ನಾಯಕ ಖಮೇನಿಯನ್ನ ಮಾತ್ರ ಬಂಕರ್ಗೆ ಸ್ಥಳಾಂತರ ಮಾಡಲಾಗಿದೆ. ಅವರ ಇಡೀ ಕುಟುಂಬವನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿದೆ. ನೋಡಿ, ಯುದ್ಧ ಆದಂಥ ಸಂದರ್ಭದಲ್ಲಿ ಹೀಗೆ ಯುದ್ಧಕ್ಕೆ ಕರೆ ಕೊಟ್ಟಂತವರು ಸೇಫ್ ಆಗಿ ಇರ್ತಾರೆ, ಎಲ್ಲೋ ಒಂದು ಕಡೆ ಅಡಗಿ ಕುಳಿತುಕೊಂಡಿರ್ತಾರೆ. ಆದರೆ ಜನಸಾಮಾನ್ಯರಿದ್ದಾರಲ್ಲ, ಅವರು ಮಾತ್ರ ನಿರಂತರವಾಗಿ ಪ್ರಾಣ ಕಳ್ಕೊಳ್ತಾರೆ. ಅಲ್ಲಾಗ್ತಿರೋದು ಕೂಡ ಅದೇ. ಖಮೇನಿ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಆದರೆ ಜನ ಮಾತ್ರ ಸಾಯ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಖಮೇನಿ ಹತ್ಯೆಯ ಬಗ್ಗೆ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ Israel ಹತ್ಯೆಗೆ ಪ್ಲಾನ್ ಮಾಡಿದೆ ಅಂತ ಬೆಂಜಮಿನ್ netanyahu ಅದೇ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ದಾರೆ. ನಾವೇನು ಪಡ್ಕೊಳ್ಬೇಕು ಅದನ್ನು ಪಡೆದೇ ತೀರ್ತೀವಿ ಎನ್ನುವ ರೀತಿಯಲ್ಲಿ. ಜೊತೆಗೆ Israel ಕಡೆಯಿಂದ ಬರ್ತಿರುವಂಥ ಒಂದಷ್ಟು ಸ್ಟೇಟ್ಮೆಂಟ್ಗಳು, ಈ ಯುದ್ಧ ನಿಲ್ಲಬೇಕು ಅಂತಾದ್ರೆ, ಸಂಘರ್ಷ ನಿಲ್ಲಬೇಕು ಅಂತಾದ್ರೆ ಖಮೇನಿಯ ಅಂತ್ಯ ಆಗಬೇಕು ಅಂತ. ಯಾಕಂದ್ರೆ ಇರಾನ್ನ ಆಡಳಿತವನ್ನ ಖಮೇನಿ ತೆಗೆದುಕೊಂಡ ಬಳಿಕ ಇರಾನ್ ಮತ್ತೆ Israel ನಡುವೆ ಈ ಶತ್ರುತ್ವ ಜಾಸ್ತಿ ಆಗಿದ್ದು, ಅಥವಾ ಇರಾನ್ ಅಣ್ವಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ಲಾನ್ ಮಾಡಿದ್ದು. ಹೀಗಾಗಿ ಖಮೇನಿ ಹತ್ಯೆಗೆ ಪ್ಲಾನ್ ಮಾಡ್ತಾ ಇದೆ Israel ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಖಮೇನಿಯನ್ನ ಸುರಕ್ಷಿತಗೊಳಿಸುವಂತ ಒಂದಷ್ಟು ಪ್ಲಾನ್ ಎಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಖಮೇನಿ ಹತ್ಯೆ ಏನಾದ್ರೂ ಆಯ್ತು ಅಂತಾದ್ರೆ ಅದು ಇರಾನ್ಗೆ ಬಹಳ ದೊಡ್ಡ ಮಟ್ಟಿಗೆ ಮುಖಭಂಗ ಆಗುತ್ತೆ. ಅಲ್ಲಿಗೆ ಇರಾನ್ ಕಂಪ್ಲೀಟ್ ಆಗಿ ಮಂಡಿಯೂರುವಂತ ಪರಿಸ್ಥಿತಿಯು ಕೂಡ ಎದುರಾಗುತ್ತೆ. ಹೀಗಾಗಿ ಪರಮೋಚ್ಚ ನಾಯಕನ ಉಳಿಸ್ಕೊಳ್ಳೋದಕ್ಕೆ ಏನೇನು ಪ್ಲಾನ್ ಅನ್ನ ಮಾಡಬೇಕು ಅದೆಲ್ಲವನ್ನೂ ಕೂಡ ಇದೀಗ ಇರಾನ್ ಮಾಡ್ತಾ ಇದೆ. ಇದರ ನಡುವೆ Donald trump ಕೂಡ ಇದೀಗ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಟೆಹ್ರಾನನ್ನ ಬಿಟ್ಟು ಹೊರಡಿ ಎನ್ನುವ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ನಮ್ಮ ಮಾತನ್ನ ಇರಾನ್ ಕೇಳ್ತಾ ಇಲ್ಲ, ನ್ಯೂಕ್ಲಿಯರ್ ಒಪ್ಪಂದಕ್ಕೆ ಸಹಿ ಹಾಕ್ತಾ ಇಲ್ಲ, ಸಹಿಯನ್ನು ಅವ್ರು ಹಾಕಲೇಬೇಕು, ಇಲ್ಲ ಅಂತಾದ್ರೆ ಭೀಕರವಾದಂಥ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಟ್ರಂಪ್ ಹೇಳ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಕದನ ವಿರಾಮಕ್ಕೆ ನಾನು ಪ್ರಯತ್ನ ಪಡ್ತಿದ್ದೀನಿ ಎನ್ನುವ ರೀತಿಯಲ್ಲೂ ಕೂಡ ಟ್ರಂಪ್ ಇದೀಗ ಮಾತಾಡ್ತಾ ಇದ್ದಾರೆ. ಇದು ಇರಾನ್ನಲ್ಲಿ ಆಗ್ತಿರುವಂತಹ ಬೆಳವಣಿಗೆ. ಇನ್ನು Israel ಕಡೆಗೆ ಬಂದ್ರೆ ಇಸ್ರೇಲ್ನಲ್ಲೂ ಕೂಡ ಹಾನಿ ಕಡಿಮೆ ಏನಿಲ್ಲ, ಆದ್ರೆ ಸಾವಿನ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ Israel ಪುಟ್ಟ ರಾಷ್ಟ್ರ ಆದರೂ ಕೂಡ ತನ್ನ ಅಸ್ತಿತ್ವವನ್ನು ಕಾಪಾಡ್ಕೊಳ್ಳೋದಕ್ಕೆ, ತನ್ನ ದೇಶವನ್ನು ಉಳಿಸ್ಕೊಳ್ಳೋದಕ್ಕೆ ನಿರಂತರವಾದಂಥ ಪ್ರಯತ್ನವನ್ನು ಪಡ್ತಾ ಇರುತ್ತೆ. ತನ್ನ ಫ್ಯೂಚರ್ ಜನರೇಷನ್ ಬಗ್ಗೆ ಅಥವಾ ಮುಂದಿನ ಪೀಳಿಗೆಯ ಬಗ್ಗೆಯೂ ಕೂಡ Israel ಸದಾಕಾಲ ಯೋಚನೆ ಮಾಡುತ್ತೆ. ಸದಾಕಾಲ ಯುದ್ಧವನ್ನ ಫೇಸ್ ಮಾಡ್ತಿರುವಂತಹ ರಾಷ್ಟ್ರ ಅದು. ಈಗಲೂ ಕೂಡ ಅಷ್ಟೇ, ಒಂದು ಕಡೆಯಿಂದ ಯಮನ್ನ ಹೌತಿಗಳ ಮೇಲೆ ದಾಳಿ ಮುಂದುವರಿತಾ ಇದೆ, ಗಾಜಾ ಹಮಾಸ್ ಉಗ್ರರ ಮೇಲೆ ದಾಳಿ ಮುಂದುವರಿತಾ ಇದೆ, ಇರಾನ್ ಮೇಲೆ ದಾಳಿ ಆಗ್ತಾ ಇದೆ, ಲೆಬನಾನ್ ಮೇಲೂ ಕೂಡ ಚಿಕ್ಕದಾಗಿ ಒಂದು ಸಂಘರ್ಷ ನಡೀತಾ ಇದೆ. ಒಟ್ಟಾರೆಯಾಗಿ ಅಟ್ the same time ನಾಲ್ಕು ನಾಲ್ಕು ಕಡೆಗಳಲ್ಲಿ ದಾಳಿಯನ್ನ ಫೇಸ್ ಮಾಡಬೇಕಾಗಿದೆ, ಪ್ರತಿ ದಾಳಿಯನ್ನು ಕೂಡ Israel ಮಾಡಬೇಕಾಗಿದೆ. ಹೀಗಾಗಿ ಸದಾಕಾಲ ಯುದ್ಧದ ವಾತಾವರಣದಲ್ಲೇ ಇರುವಂತಹ ಕಾರಣಕ್ಕಾಗಿ ನಾಗರಿಕರ ರಕ್ಷಣೆಗೆ ಅಲ್ಲಿ ಸಾಕಷ್ಟು ಪ್ರಯತ್ನವನ್ನು ಪಡಲಾಗುತ್ತೆ. ಬಂಕರ್ಗಳ ವ್ಯವಸ್ಥೆಯನ್ನು ಮಾಡಲಾಗುತ್ತೆ, ಅಡಗು ತಾಣಗಳ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಸದ್ಯ ಅಂತಹ ಬಂಕರ್ಗಳಲ್ಲಿ, ಅಡಗು ತಾಣಗಳಲ್ಲಿ ಜನ ಅಡಗಿ ಕುಳಿತುಕೊಂಡಿರುವ ಕಾರಣಕ್ಕಾಗಿ ಸಾವಿನ ಸಂಖ್ಯೆ ಕಡಿಮೆ ಆಗಿದೆ. ಆದರೆ ಅಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಉರುಳಿ ಬೀಳ್ತಾ ಇದೆ, ಅಲ್ಲೂ ಕೂಡ ಸಾಕಷ್ಟು ಧ್ವಂಸವೇ ಸಂಭವಿಸ್ತಾ ಇದೆ. ಇಲ್ಲಿಯವರೆಗೆ ಇಪ್ಪತ್ನಾಲ್ಕಕ್ಕೂ ಅಧಿಕ ಮಂದಿ ಅಲ್ಲಿ ಸಾವನ್ನಪ್ಪಿದ್ದಾರೆ. ಪ್ರಮುಖವಾಗಿ Israel ನ ಟೆಲ್ ಅವೀವ್ ಹಾಗೆ ಹೈಫಾ ನಗರಗಳಲ್ಲಿ ದೊಡ್ಡ ಮಟ್ಟಿಗಿನ ಹಾನಿ ಆಗ್ತಾ ಇದೆ. ಟೆಲ್ ಅವೀವ್ ಅನ್ನ ಗುರಿಯಾಗಿಸಿಕೊಂಡು ಇರಾನ್ ಇದೀಗ ದಾಳಿಯನ್ನ ಮಾಡ್ತಾ ಇದೆ. ನೂರಕ್ಕೂ ಅಧಿಕ ಮಿಸೈಲ್ಗಳ ಮೂಲಕ ಅಟ್ಯಾಕ್ ಅನ್ನ ಮಾಡಿದೆ. ಹಾಗೆ Israel ನ ಐರನ್ ಡೋಮ್ ಬಗ್ಗೆ ನಾವು ಯಾವಾಗಲೂ ಕೂಡ ಮಾತಾಡ್ತೀವಿ. ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ, ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿ. ಆದ್ರೆ ಐರನ್ ಡೋಮ್ ಅನ್ನು ಕೂಡ ವಂಚಿಸಿ ಇರಾನ್ನ ಮಿಸೈಲ್ಗಳು Israel ಒಳಗಡೆ ನುಗ್ತಾ ಇದ್ದಾವೆ. ಐರನ್ ಡೋಮ್ ಅನ್ನ ವಂಚಿಸಿದ್ ಹೇಗೆ ಎನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಇದೀಗ ದೊಡ್ಡ ಮಟ್ಟಿಗೆ ನಡೀತಾ ಇದೆ. ಇರಾನ್ ಕಡೆಯಿಂದಲೂ ಒಟ್ಟಾರೆಯಾಗಿ ಭೀಕರ ಆದಂಥ ದಾಳಿ ಮುಂದುವರಿತಾ ಇದೆ. ಆದರೆ ಎರಡೂ ದೇಶಗಳಲ್ಲಿ ಸಾವು ನೋವಿನ ಸಂಖ್ಯೆಯನ್ನು ನೋಡಿದ್ರೆ ಇರಾನಲ್ಲಿ ಜಾಸ್ತಿ ಆಗಿದೆ, ಡ್ಯಾಮೇಜ್ ನೋಡ್ತಾ ಇದ್ರೆ ಇರಾನಲ್ಲಿ ಜಾಸ್ತಿ ಆಗಿದೆ. ಮುಂದೆ ಭೀಕರವಾದಂಥ ಪರಿಸ್ಥಿತಿಯನ್ನ ಯಾವ ದೇಶ ಫೇಸ್ ಮಾಡಬಹುದು ಅಂತ ನೋಡ್ತಾ ಇದ್ರೆ ಅದು ಇರಾನ್ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಮುಂದೆ ಇದು ಎಲ್ಲಿ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅದೇ ರೀತಿಯಾಗಿ ಇರಾನ್ ಕೂಡ ಕ್ಲೈಮ್ ಮಾಡ್ಕೊಳ್ತಾ ಇದೆ, ನಾವು ದಾಳಿಯನ್ನ ಭೀಕರಗೊಳಿಸಿದ್ದೇವೆ, ನಮ್ಮಿಂದ Israel ನಲ್ಲೂ ಕೂಡ ಸಾಕಷ್ಟು ಡ್ಯಾಮೇಜ್ ಆಗಿದೆ, ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ. ಅದೇ ರೀತಿಯಾಗಿ ಮತ್ತೊಂದು ಮಾತು ಕೂಡ ಇರಾನ್ ಕಡೆಯಿಂದ ಕೇಳಿ ಬರ್ತಾ ಇದೆ. ಅಮೆರಿಕ Israel ಗೆ ಎಫ್ ತರ್ಟಿ ಫೈವ್ ಫೈಟರ್ ಜೆಟ್ಗಳನ್ನ ಕೊಟ್ಟಿತ್ತಲ್ಲ, ಆ ಫೈಟರ್ ಜೆಟ್ಗಳನ್ನು ಕೂಡ ನಾವು ಹೊಡೆದುರುಳಿಸಿದ್ದೇವೆ, ನಾಲ್ಕನೇ ಫೈಟರ್ ಜೆಟ್ ಅನ್ನ ಹೊಡೆದುರುಳಿಸಿದೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಎನ್ನುವ ರೀತಿಯಲ್ಲಿ ಇರಾನ್ ಕೂಡ ಇದೀಗ ಕ್ಲೈಮ್ ಮಾಡ್ಕೊಳ್ತಾ ಇದೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಆನಂತರ ಗೊತ್ತಾಗಬೇಕಾಗತ್ತೆ. ಹಾಗೆ ಈಗ ತಾನೇ ಬರ್ತಿರುವಂತಹ ಒಂದು ಸುದ್ದಿಯ ಪ್ರಕಾರವಾಗಿ ಇರಾನ್ Israel ನ ದಾಳಿಗೆ ಬೆಚ್ಚಿ ಬಿದ್ದಿದೆ, ಇರಾನ್ ಒಂದು ಹಂತಕ್ಕೆ ಮಂಡಿಯೂರಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ಸೀಸ್ ಫೈರ್ ಅಥವಾ ಕದನ ವಿರಾಮಕ್ಕೆ ಮನವಿಯನ್ನ ಮಾಡಿಕೊಳ್ತಾ ಇದೆಯಂತೆ. ಪ್ರಮುಖವಾಗಿ ಸೌದಿ, ಒಮಾನ್ ಹಾಗೆ ಕತಾರ್ ಈ ದೇಶಗಳ ಬಳಿ ಮನವಿಯನ್ನ ಮಾಡ್ಕೊಂಡಿದೆಯಂತೆ. Donald trump ಮೂಲಕ ಅಥವಾ ಅಮೆರಿಕದ ಮೂಲಕ ಕದನ ವಿರಾಮವನ್ನ ಮಾಡಿಸಬೇಕು, ಈ ಸೌದಿ, ಒಮಾನ್, ಕತಾರ್ ರಾಷ್ಟ್ರಗಳು ಮಧ್ಯಸ್ಥಿಕೆಯನ್ನ ವಹಿಸಬೇಕು, ನಾವು ಕದನ ವಿರಾಮಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದೇವೆ ಎನ್ನುವಂಥ ಮಾತನ್ನ ಇರಾನ್ ಹೇಳ್ತಾ ಇದೆಯಂತೆ.
ಜೊತೆಗೆ ಈ ನ್ಯೂಕ್ಲಿಯರ್ ಒಪ್ಪಂದ ಏನಿದೆ ಅಥವಾ ಪರಮಾಣು ಒಪ್ಪಂದ ಏನಿದೆ ಅದರ ಬಗ್ಗೆಯೂ ಕೂಡ ನಾವು ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದೀವಿ ಎನ್ನುವಂಥ ಮಾತು ಇರಾನ್ ಕಡೆಯಿಂದ ಕೇಳಿ ಬರ್ತಾ ಇದೆ ಅಂತೆ. ಇರಾನ್ ಈ ರೀತಿಯಾಗಿ ಒಂದು ಹಂತಕ್ಕೆ ಮಂಡಿಯಿರೋದಕ್ಕೆ ಕಾರಣಗಳು ಏನು ಅಂತಲೂ ಕೂಡ ಪಟ್ಟಿ ಮಾಡಲಾಗ್ತಿದೆ. ಒಂದು, ಇರಾನಲ್ಲಿ ಇರುವಂತಹ ಯುರೇನಿಯಂ ಪ್ಲಾಂಟ್ ಡ್ಯಾಮೇಜ್ ಆಗಿದೆ, ಇನ್ನೂರ ಇಪ್ಪತ್ನಾಲ್ಕಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ, ದೊಡ್ಡ ದೊಡ್ಡ ಕಟ್ಟಡಗಳು ಧ್ವಂಸ ಆಗ್ತಾ ಇದೆ. ಸ್ವತಃ ಇರಾನ್ ಜನರೇ ಅಲ್ಲಿನ ಆಡಳಿತದ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಇರಾನ್ ಈ ರೀತಿಯ ಒಂದು ಹೆಜ್ಜೆ ಮುಂದಿಟ್ಟಿದೆ ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಿ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಒಟ್ಟಾರೆಯಾಗಿ ಯುದ್ಧ ಅಂದ್ರೆ ಜನ ಪ್ರಾಣ ಕಳ್ಕೊಳ್ಳೋದು, ನರಮೇಧ ಸದ್ಯ ಆಗ್ತಿರೋದು ಕೂಡ ಅದೇ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.